ನಮಸ್ಕಾರ. ಕಾಯ ವಾಚ ಮನಸ ನಾವು ಶುದ್ಧರಾಗಿರ್ಬೇಕು ಅಂತ ಹೇಳ್ತಾರೆ. ಕಾಯ ವಾಚ ಮನಸ ನಾವು ಶುದ್ಧರಾಗಿರ್ಬೇಕು. ದೇಹದಿಂದ, ಮಾತಿನಿಂದ, ಮನಸ್ಸಿನಿಂದ ನಾವು ಶುದ್ಧರಾಗಿರ್ಬೇಕು. ಶುದ್ಧರಾಗಿರ್ಬೇಕಂದ್ರೆ ಕೆಲವೊಂದು ವಿಚಾರಗಳನ್ನು ನಾವು ತಿಳ್ಕೊಬೇಕಾಗ್ತದೆ. ಈ 10 ಅಂಶಗಳ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ಬೇರೆಯವರಿಗೆ ನೋವನ್ನುಂಟು ಮಾಡುವುದು, ಕಳ್ಳತನ ಮಾಡುವುದು, ಅನೈತಿಕ ಕ್ರಿಯೆಗಳಲ್ಲಿ ತೊಡಗುವುದು, ಇವು ಕಾಯಿಕ ಪಾಪಗಳು. ದೇಹದಿಂದ ಆಗ್ತಕ್ಕಂಥ ಪಾಪಗಳು. ಅನೈತಿಕ ಸಂಬಂಧಗಳಿರ್ಬೋದು, ಅನೈತಿಕ ಕಾರ್ಯಗಳಿರ್ಬೋದು, ಅನೈತಿಕ ರೀತಿಯಲ್ಲಿ ತೊಡಬಾರ್ದು, ಕಳ್ಳತನ ಮಾಡಬಾರ್ದು, ಬೇರೆಯವರಿಗೆ ತೊಂದರೆಯನ್ನು ನೀಡ್ತಕ್ಕಂಥ ಹಿಂಸೆ, ದೈಹಿಕ ಹಿಂಸೆಯನ್ನು ನಮ್ಮ ದೇಹದ ಮೂಲಕ ಆಗ್ಬಾರ್ದು. ಇದು ಕಾಯಿಕ ಪಾಪಗಳು. ಇವುಗಳಿಂದ ದೂರ ಇರಬೇಕು. ಆಗ ಕಾಯ ಶುದ್ಧವಾಗ್ತದೆ, ದೇಹ ಶುದ್ಧವಾಗ್ತದೆ. ಇನ್ನ ಮನಸ್ಸನ್ನು ಶುದ್ಧಿ ಮಾಡಲಿಕ್ಕೆ 4 ಅಂಶಗಳು. ನಮ್ಮ ಮಾತು ಕಠೋರವಾಗಿರ್ಬಾರ್ದು, ಚಾಡಿ ಹೇಳಬಾರ್ದು, ಸುಳ್ಳನ್ನ ನುಡಿಬಾರ್ದು, ಮತ್ತು ಅಸಂಬದ್ಧವಾಗಿ ಮಾತಾಡಬಾರ್ದು. ಚಾಡಿ ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಅಸಂಬದ್ಧವಾಗಿ ಮಾತಾಡ್ಬಾರ್ದು, ಹೆಂಗೆ ಕರೆ ಮಾತಾಡೋದು, ಮತ್ತು ಕಠೋರವಾಗಿ ನುಡಿಬಾರ್ದು. ಇವು ವಾಚಿಕ ಪಾಪಗಳು, ಮಾತಿನಿಂದ ಆಗ್ತಕ್ಕಂಥ ಪಾಪಗಳು. ಚಾಡಿ ಹೇಳೋದ್ರಿಂದ ಇತರರಿಗೆ ತೊಂದರೆ ಆಗ್ತದ. ಅಸಂಬದ್ಧವಾಗಿ ಮಾತಾಡಿ ನಾವು ಮೂರ್ಖರಂತ ಅನ್ಸ್ಕೊಂತೀವಿ, ಇತರರನ್ನ ಬಂಧಿಸಿದಂತೆ ಮಾಡ್ತೀವಿ, ಇತರರ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತೀವಿ, ಮತ್ತೆ ಸುಳ್ಳು ಹೇಳ್ತೀವಿ, ಅದರಿಂದಲೂ ಕೂಡ ಬೇರೆಯವ್ರಿಗೆ ಹಾನಿ ಆಗ್ತದ. ಸುಳ್ಳು ಹೇಳಬಾರ್ದು, ಅಸಂಬದ್ಧವಾಗಿ ಮಾತಾಡಬಾರ್ದು, ಚಾಡಿ ಹೇಳಬಾರ್ದು, ಆಮೇಲೆ ಕಠೋರವಾದ ಮಾತುಗಳನ್ನು ನಾವು ನುಡಿಬಾರ್ದು. ನಿಷ್ಠುರ ನುಡಿಗಳಿರ್ತಾವ ಕೆಲವರು, ಅದನ್ನೇ ನಾವು ಸರಳಾಗಿ ಹೇಳಕ್ ಸಾಧ್ಯ ಆದ್ರೆ ಅವ್ರು ಹಂಗೆ ಹೇಳಲ್ಲ. ಬೇರೆಯವರಿಗೆ ಚುಚ್ಚುವಂತೆ, ಮನಸ್ಸಿಗೆ ನೋವಾಗುವಂತೆ ಮಾತನಾಡುವ ಶೈಲಿ ಇರ್ತದೆ, ಅದನ್ನ ಸ್ವಲ್ಪ ತಪ್ಪಿಸ. ಅಂದ್ರ ನಮ್ಮ ಮಾತುಗಳು ಶುದ್ಧ, ವಾಚಿಕವಾಗಿ ನಾವು ಶುದ್ಧರಾಗ್ತೀವಿ. ಕಾಯಿಕವಾಗಿ ದೇಹದಿಂದ ಶುದ್ಧರಾಗುವುದು ಮೂರು ಕೆಲಸ ಮಾಡೋದನ್ನ ಬಿಡ್ಬೇಕು. ಕಳ್ಳತನ ಮಾಡೋದು, ಅನೈತಿಕ ಕ್ರಿಯೆಗಳಲ್ಲಿ ತೊಡಗೋದು, ಬೇರೆಯವ್ರಿಗೆ ತೊಂದರೆಯನ್ನ ಹಿಂಸೆಯನ್ನ ಮಾಡೋದು ಬಿಟ್ಟರೆ ಇವು ಕಾಯಿಕ ಪಾಪಗಳಿಂದ ದೂರ ಆಗ್ತೀವಿ. ದೇಹದಿಂದ ಆಗ್ತಕ್ಕಂಥ ಪಾಪಗಳಿಂದ ದೂರ ಆಗ್ತೀವಿ. ಇನ್ನು ಮಾತುಗಳಿಂದ ಮಾಡ್ತಕ್ಕಂಥ ಪಾಪಗಳಿಂದ ನಾವು ದೂರ ಆಗ್ಬೇಕಂದ್ರೆ ಅಸಂಬದ್ಧವಾಗಿ ನುಡಿಬಾರ್ದು, ಕಠೋರವಾಗಿ ನುಡಿಬಾರ್ದು, ಸುಳ್ಳನ್ನು ನುಡಿಬಾರ್ದು, ಚಾಡಿ ಹೇಳ್ಬಾರ್ದು. ಇಷ್ಟು ಮಾಡಿದ್ರೆ ಮಾತು ಕೂಡ ಶುದ್ಧವಾಗಿ ಬರುತ್ತೆ. ಇನ್ನು ಮನಸ್ಸು ಶುದ್ಧ ಮಾಡ್ಕೊಳ್ಬೇಕಂದ್ರ ಈ ಮೂರುಗಳನ್ನ ಬಿಟ್ಬಿಡ್ಬೇಕು. ಮನಸ್ಸು ಶುದ್ಧ ಆಗ್ಬೇಕಂದ್ರೆ ಪರರಿಗೆ ಕೇಡನ್ನ ಬಯಸುವುದನ್ನ ಬಿಟ್ಬಿಡ್ಬೇಕು. ಬೇರೆಯವ್ರಿಗೆ ತೊಂದರೆ ಆಗುವಂತ ನಾವು ಕೆಲವೊಂದು ಮಾನಸಿಕವಾಗಿ ಬಯಸ್ತೀವಿ. ಆ ಪರರಿಗೆ ಕೇಡಾಗ ಮತ್ತೊಬ್ರಿಗೆ ಹಾನಿ ಅನ್ನೋದು ನಮಗೆ ಸಂತೋಷ ಆಗ್ತದೆ. ಅಂಥದ್ದನ್ನ ನಾವು ಮೊದಲು ಬಿಟ್ಬಿಡ್ಬೇಕು. ನಾಸ್ತಿಕತೆಯನ್ನ ಬಿಟ್ಬೇಕು. ಭಗವಂತನ ಮೇಲೆ ನಮ್ಮ ಭರವಸೆ ಇರ್ಬೇಕು. ಆಮೇಲೆ ಅಸೂಯೆ ಅನ್ನೋದು ನಮ್ಮ ಮನಸ್ಸಿನದು ಹೊರಗೆ ಹಾಕ್ಬಿಡು. ಅವಾಗ ಮನಸ್ಸು ಶುದ್ಧವಾಗ್ತದೆ. ಮನುಷ್ಯ ಶುದ್ಧವಾಗ್ಬೇಕಂದ್ರೆ ನಮ್ಮಲ್ಲಿ ಅಸೂಯೆಯನ್ನ ನಾವು ದೂರ ಮಾಡ್ಕೊಳ್ಬೇಕು. ನಾಸ್ತಿಕತೆಯನ್ನ ಬಿಡಬೇಕು. ಭಗವಂತನ ಮೇಲೆ ಭರವಸೆಯನ್ನ ಮಾಡ್ಬೇಕು. ದೇವ್ರ ಮೇಲೆ ನಂಬಿಕೆಯನ್ನ ಇಟ್ಕೊಳ್ಬೇಕು. ಮತ್ತೆ ಇತರರಿಗೆ ಕೇಡು ಬಯಸುವ ಬಯಕೆಗಳು ನಮ್ಮ ಮನಸ್ಸಿನ ದೂರ ಮಾಡಿದಂದ್ರೆ ನಾವು ಮಾನಸಿಕವಾಗಿ ಶುದ್ಧರಾಗ್ತೀವಿ. ಇವು ಮೂರು ಬಿಟ್ಟವಂದ್ರೆ ಮನಸ್ಸು ಶುದ್ಧ ಆಗ್ತದೆ. ಈ ರೀತಿಯಾಗಿ ಈ 10 ಅಂಶಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡೇವಂತಂದ್ರ ಕಾಯ ವಾಚ ಮನಸ್ಸ ನಾವು ಶುದ್ಧರಾಗ್ಬಿಡ್ತೀವಿ. ಸರಳ ಅದ. ಕಾಯ ವಾಚ ಮನಸ್ಸ ನಾವು ಶುದ್ಧರಾಗೋದು ಸರಳ ಅದು. ಈ ಕಾಯ ವಾಚ ಮನಸ್ಸ ಶುದ್ಧರಾದೆವು ಅಂತಂದ್ರೆ ನಾವು ಒಬ್ಬ ಪರಿಪೂರ್ಣ ವ್ಯಕ್ತಿ ಆಗ್ತೀವಿ. ಜೊತೆಗೆ ನಮ್ಮ ಜೀವನ ಅನ್ನೋದು ಬಹಳ ಸುಂದರವಾಗಿರ್ತದೆ. ಬೇರೆಯವ್ರ ಜೀವನ ಸುಂದರ ಆಗಬೇಕು. ನಾವು ಶುದ್ಧರಾಗೋದ್ರಿಂದ ನಮ್ಮ ಜೀವನ ಸುಂದರ ಆಗ್ತದೆ. ನಮ್ಮ ಜೀವನ ಅಷ್ಟೇ ಸುಂದರ ಆಗೋದಿಲ್ಲ, ನಾವು ಈ ಸಮಾಜದ ಒಂದು ಅಮೂಲ್ಯ ಆಸ್ತಿಯಾಗಿ ನಿರ್ಮಾಣ ಆಗ್ತೀವಿ. ನಾವು ಈ ಸಮಾಜದ ಒಂದು ಅಮೂಲ್ಯ ಆಸ್ತಿ ಆಗ್ತೀವಿ. ಎಲ್ಲರೂ ನಮ್ಮನ್ನ ಗೌರವಿಸ್ತಾರ, ಎಲ್ಲರೂ ನಮ್ಮನ್ನ ಬಹಳ ಪ್ರೀತಿಸ್ತಾರ. ಕೆಲವೊಬ್ರು ಇರ್ತಾರೆ ದ್ವೇಷಿಸೋದ್ ದ್ವೇಷಿಸ್ತಾನೆ ಇರ್ತಾರೆ. ಅಂತರ ಬಗ್ಗೆ ತಲೆ ಕೆಡಿಸೋದ್ ಬೇಡ. ಬಹಳಷ್ಟು ಜನ ಪ್ರೀತಿಸೋರು ಇರ್ತಾರೆ. 1000 ಜನ ಪ್ರೀತಿಸೋರಲ್ಲಿ ಒಂದಿಬ್ಬರು ದ್ವೇಷಿಸೋರು ಇದ್ದರು. ನಾವು ಆ ದ್ವೇಷಿಸೋರ ಕಡೆಗೆ ಗಮನ ಕೊಡಬೇಕಾಗಿಲ್ಲ, ಪ್ರೀತಿಸೋರ ಕಡೆಗೆ ಗಮನ ಕೊಡಬೇಕಾಗತ್ತೆ. 998 ಜನ ನಮ್ಮನ್ನು ಪ್ರೀತಿಸ್ತಿರ್ತಾರೆ, ಈ ಇಬ್ಬರು ದ್ವೇಷಿಸ್ತಿರ್ತಾರೆ. ಅದು ಇದ್ದಿದ್ದಿ ಎಲ್ಲ ಕಾಲದಲ್ಲೂ ಕೂಡ ಅಷ್ಟು ಶುದ್ಧ ಆದಾಗ ಮಾತ್ರ ಕಾಯ ವಾಚ ಮನಸ್ಸು ಶುದ್ಧರಾಗ. ಇಲ್ಲ ಅಂದ್ರ ಸಾವಿರದಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಜನರು ನಮ್ಮನ್ನು ದ್ವೇಷಿಸಲಾರಂಭಿಸ್ತಾರ, ಪ್ರೀತಿಸುವವ್ರ ಕಡೆಗೆ ಬರ್ತಾರೆ.
ಈ ಪ್ರೀತಿ ದ್ವೇಷಗಳನ್ನ ಪಡೆದುಕೊಳ್ಳುವುದು ಕೂಡ ಜೀವನಕ್ಕೆ ಬಹಳ ಮುಖ್ಯ ಆಗ್ತದೆ. ನಾವು ನಮ್ಮೊಳಗೆ ಏನ್ ನೆನೆಸ್ಕೊಳ್ತೀವಿ ಅದರಂತೆ ಹೊರಗೆ ಅಂತ. ಅದಕ್ಕ ಕಾಯ ವಾಚ ಮನಸ ಶುದ್ಧರಾಗಬೇಕು ಅಂತ ಎಲ್ಲಾ ಶಾಸ್ತ್ರಗಳು ಹೇಳ್ಯಾವ, ಎಲ್ಲಾ ಮಹಾನ್ ಪುರುಷರು ಹೇಳ್ಯಾರ, ಎಲ್ಲಾ ಧರ್ಮಗಳು ಹೇಳ್ಯಾವ. ಇವುಗಳನ್ನ ನಾವು ಶುದ್ಧಿ ಮಾಡ್ಕೋತಾ ಸಾಗ್ಬೇಕು. ಒಂದೇ ದಿನಕ್ಕೆ ಆಗುವಂತ ಘಟನೆ ಅಲ್ಲ ಅತಿ. ಹಂತ ಹಂತವಾಗಿ ಪರಿವರ್ತನೆ ಎಡೆಗೆ ನಾವು ಹೋಗ್ಬೇಕಾಗ್ತದ. ಪರಿವರ್ತನೆ ನಿರಂತರವಾಗಿ ನಡೀತಾ ಇರ್ಬೇಕಾಗ್ತದ. ಒಳಗ ಮನಸ್ಸಿನಲ್ಲಿ ಪರಿವರ್ತನೆ ಆಗ್ಬೇಕು, ದೇಹದಲ್ಲಿ ಪರಿವರ್ತನೆ ಆಗ್ಬೇಕು, ಮತ್ತೆ ಮಾತಿನಲ್ಲಿ ಪರಿವರ್ತನೆ ಆಗ್ಬೇಕು. ಆಗ್ತಾ ಹೋಯ್ತು ಅಂತಂದ್ರೆ ಶುದ್ಧತೆ ತಾನೇ ಮೂಡ್ತಾ ಹೋಗ್ತದೆ. ಹೆಂಗೇನು ನಾವು ವಯಸ್ಸು ಹೆಚ್ಚಿಗಾಗ್ತದ ಹಂಗಂತ ಪ್ರಬುದ್ಧರಾಗ್ತಾ ಸಾಗ್ಬೇಕಾಗ್ಯದ. ಹಂಗೆ ಉಳ್ಕೊಂಡೇವ ಅಂತಂದ್ರೆ ಉಪಯೋಗ ಇಲ್ಲ. ಸ್ವಲ್ಪ ಬದಲಾವಣೆ, ಇಷ್ಟು ದಿನ ಬದುಕಿವಿ ಅಂದ್ರೆ ಆ ಬದುಕಿನ ಏನ್ ಕಲ್ತೀವಿ, ಏನ್ ಪಡ್ಕೊಂಡಿವಿ ಅನ್ನೋದು ಮುಖ್ಯ. ಬದುಕಿನಲ್ಲಿ ಒಂದಿಷ್ಟು ಪಡ್ಕೋಬೇಕಂದ್ರೆ ನಾವು ಒಂದಿಷ್ಟು ಪರಿವರ್ತನೆ ಎಡೆಗೆ ಹೆಜ್ಜೆ ಇಡಬೇಕಾಗ್ತದೆ. ಕಾಯ ವಾಚ ಮನಸ್ಸ ಶುದ್ಧತೆ ಕಡೆಗೆ ನಾವು ಬದ್ಧತೆಯಿಂದ ಸಾಗ್ಬೇಕಾಗ್ತದೆ. ನಮ್ಮ ಬದ್ಧತೆಯಿಂದ ಸಾಗಿದಾಗ ಮಾತ್ರ ಇಲ್ಲಿ ಶುದ್ಧತೆ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ಧನ್ಯವಾದಗಳು.